ನೋಡಿ, ಅವಲಕ್ಕಿ ವಡೆ ಎಷ್ಟು ಗರಿಗರಿಯಾಗಿದೆ ಅಲ್ಲ, ಎಷ್ಟು ಕ್ರಿಸ್ಪಿ ಆಗೋದಕ್ಕೆ ನಾವು ಏನೆಲ್ಲ ಹಾಕಿದ್ದೇವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಇದಕ್ಕೆ ನಾನು ಪೇಪರ್ ಅವಲಕ್ಕಿ ಎರಡು ಕಪ್ ತಗೊಂಡಿದ್ದೇನೆ. ನೋಡಿ, ಎರಡು ಕಪ್ ಅಂದರೆ ಅದು ಒಂಥರ ಲೋಟದಷ್ಟು ದೊಡ್ಡದಿದೆ. ಅದನ್ನು ನಾವು ಚೆನ್ನಾಗಿ ತೊಳಿಬೇಕು. ನೀವು ದಪ್ಪ ದಪ್ಪ ಅವಲಕ್ಕಿ ಬೇಕಾದರೂ ತಗೋಬೋದು, ಯಾವ ಅವಲಕ್ಕಿ ಬೇಕಾದರೂ ತಗೋಬೋದು. ಅದನ್ನು ಸ್ವಲ್ಪ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು. ಕೂಡಲೇ ನಾವು ತೆಗಿಬೇಕು, ಜಾಸ್ತಿ ಹೊತ್ತು ನೀರಲ್ಲಿ ಇಡಬಾರ್ದು. ಇದು ಪೇಪರ್ ಪೇಪರ್ ಅವಲಕ್ಕಿ ಆಗಿರೋದ್ರಿಂದ ಜಾಸ್ತಿ ಹೊತ್ತು ಇಟ್ಟರೆ ಅದು ಕರಗಿ ಹೋಗುತ್ತೆ. ನೀವು ದಪ್ಪ ಅವಲಕ್ಕಿ ಆದರೆ ಸ್ವಲ್ಪ ಹೊತ್ತು ಇಡ್ಬೋದು ಅಷ್ಟೇ, ಜಾಸ್ತಿ ಹೊತ್ತೇನು ಇಡುವ ಅಗತ್ಯ ಇಲ್ಲ. ಯಾಕಂದರೆ ನಾವು ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಉಂಟು, ಅದನ್ನು ನೀರೆಲ್ಲ ಸೋಸಬೇಕು ಅದರದ್ದು. ಆಮೇಲೆ ಒಂದು ಗ್ರೈಂಡರಿಗೆ ಹಾಕಿ ನೋಡಿ, ಈ ಥರ ಹುಡಿ ಹುಡಿ ನಾವು ಕೈಯಲ್ಲೇ ಬೇಕಾದರೂ ಮಾಡ್ಬೋದು, ಆದರೆ ಸ್ವಲ್ಪ ಮೆತ್ತಗಾದರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾನು ಮಿಕ್ಸಿಯಲ್ಲಿ ಸ್ವಲ್ಪ ಒಂದೆರಡು ಸ ಒಂದು ಎರಡು ಮೂರು ಸಲ ಇದು ಮಾಡಿದರೆ ಆಯಿತು, ಗ್ರೈಂಡ್ ಮಾಡಿದರೆ ಆಯಿತು. ಏನು ಜಾಸ್ತಿ ಏನು ಇದು ಇದು ಬೇಕಾಗಿಲ್ಲ, ಯಾಕಂದರೆ ಅದು ಆಲ್ರೆಡಿ ಸ್ವಲ್ಪ ಮೆತ್ತಗಿದೆಯಲ್ಲ ನೋಡಿ. ಆಯಿತು, ನಾನೊಂದು ಎರಡು ಮೂರು ಸಲ ಅವಿಪ್ಪಟನಲ್ಲಿ ಕೂಡ ಮಾಡ್ಬೋದು. ಆಯಿತು, ಇದಕ್ಕೆ ನಾನಿವಾಗ ಈರುಳ್ಳಿ ತಗೊಂಡಿದ್ದೇನೆ ಒಂದು ದೊಡ್ಡದು, ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಆಮೇಲೆ ಒಂದು ಎರಡು ಕಾಯಿ ಮೆಣಸು, ಕಾಯಿ ಮೆಣಸು ಒಂದು ಇಲ್ಲದಿದ್ದರೆ ಎರಡು, ಎಷ್ಟು ಬೇಕಾದರೂ ತಗೋಬೋದು. ಮತ್ತು ಸ್ವಲ್ಪ ಶುಂಠಿ ತಗೊಂಡಿದ್ದೇನೆ. ಆಮೇಲೆ ನೋಡಿ, ಒಂದು ಕಾಲು ಟೀ ಸ್ಪೂನು ಅರಿಶಿನ, ಕಾಲು ಟೀ ಸ್ಪೂನು ರುಚಿ ಇದಕ್ಕೆ ಖಾರಕ್ಕೆ ಬೇಕಾಗಿ ಅಚ್ಚ ಖಾರದ ಹುಡಿ, ಆಮೇಲೆ ಒಂದು ಕಪ್ಪು ಅಕ್ಕಿ ಹುಡಿ ತಗೊಂಡಿದ್ದೇನೆ, ಎರಡು ಕ ಎರಡು ಲೋ ಎರಡು ಚಮಚ ಕಾರ್ನ್ಫ್ಲೋರು, ಆಮೇಲೆ ಸ್ವಲ್ಪ ಮೊಸರು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಅಕ್ಕಿ ಹಿಟ್ಟು ಏನು ಪೂರ್ತಿ ಹಾಕ್ತಾ ಇಲ್ಲ, ನಾನು ಸ್ವಲ್ಪ ಹಾಕಿಬಿಟ್ಟು ಆಮೇಲೆ ಅದನ್ನು ಬೈಂಡಿಂಗ್ಗೆ ಮಾಡಿದ್ದೇನೆ ನೋಡಿ. ಆಮೇಲೆ ಅದನ್ನೆಲ್ಲ ನಾವು ಅವಲಕ್ಕಿ ಮಿಕ್ಸ್ ಮಾಡ್ಕೊಂಡಿದ್ದೇವಲ್ಲ, ಅದಕ್ಕೆ ಹಾಕಿದರೆ ಆಯಿತು. ಅಂದರೆ ಅರಿಶಿನ, ಚಿಲ್ಲಿ ಪೌಡ್ರು, ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ನೀವು ಕರಿಬೇವು ಸೊಪ್ಪು ಕೂಡ ಹಾಕೋಬೋದು, ನಾನಿಲ್ಲಿ ಹಾಕಿಲ್ಲ, ಹಾಕೋಬೋದು, ಟೇಸ್ಟಿಯಾಗಿರುತ್ತೆ ಇನ್ನೂ ಕೂಡ. ಈರುಳ್ಳಿ ಆಮೇಲೆ ಶುಂಠಿದ್ದು ಎಲ್ಲ ಇದನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋಬೇಕು. ಅಲ್ಲಿ ಕಾರ್ನ್ ಕಾರ್ನ್ಫ್ಲೋರು ಎರಡು ಟೇಬಲ್ ಸ್ಪೂನ್ ತಗೊಂಡಿದ್ದೇನೆ. ಸ್ವಲ್ಪ ಮೊಸರನ್ನು ಒಂದು ಎರಡು ಮೂರು ಚಮಚ ಮೊಸರು. ನೀವು ಮೊಸರು ಇಷ್ಟ ಇಲ್ಲ ಅಂದರೆ ನಿಮಗೆ ನೀರು ನೀರಲ್ಲಿ ಕೂಡ ಸ್ವಲ್ಪ ಮಾಡೋದು, ಅಂದರೆ ಗಟ್ಟಿ ಮಾಡಬೇಕು ಸ್ವಲ್ಪ, ಅದು ನಾವು ಉಂಡೆ ಕಟ್ಟಲಿಕ್ಕೆ ಆಗಬೇಕು. ಆಮೇಲೆ ಅಕ್ಕಿ ಹಿಟ್ಟೊಂದು ನಾನೊಂದು ಐದಾರು ಚಮಚ ಹಾಕಿದ್ದೇನೆ. ಸ್ವಲ್ಪ ತೆಳ್ಳಗಾಯ್ತು ಅಂದರೆ ನಾವು ಅಕ್ಕಿ ಹಿಟ್ಟು ಪುನಃ ಸ್ವಲ್ಪ ಹಾಕೋಬೋದು. ಉಪ್ಪು ಹಾಕಿದರೆ ಆಯಿತು, ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ನೋಡಿಕೊಂಡು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು ಆಯಿತು. ನಮ್ಮದು ಇಲ್ಲಿ ಅಂದರೆ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಉಂಡೆ ಕಟ್ಟಬೇಕು. ಉಂಡೆ ಕಟ್ಟಿ ಆದಮೇಲೆ ಸ್ವಲ್ಪ ಚಪ್ಪಟೆ ಮಾಡಿ ಅದನ್ನು ಕೈಯಲ್ಲಿ ಸ್ವಲ್ಪ ತೂತು ಮಾಡಿದರೆ ಆಯಿತು. ಇಲ್ಲಿ ತೂತು ವಡೆ ಅಂತ ಅಂದರೆ ಅದು ಚೆನ್ನಾಗಿ ಬೇಯೋದಕ್ಕೆ ತುಂಬ ಈಸಿ ಆಗುತ್ತೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಬರೀ ತಟ್ಟಿ ಚಟ್ಟಂಬಡೆ ಥರ ಮಾಡೋದಕ್ಕಿಂತ.
ಅದಕ್ಕೆ ಸ್ವಲ್ಪ ನಾನು ಸ್ವಲ್ಪ ಮೆತ್ತಗಿತ್ತು, ಅದಕ್ಕೆ ಸ್ವಲ್ಪ ಗಟ್ಟಿಯಾಗಲಿ ಅಂತ ಅರ ಇದು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೇನೆ. ಒಂದು ಐದಾರು ಟೀ ಸ್ಪೂನ್ ಹಾಕಿದ್ದೇನೆ ನೋಡಿ. ಈ ಥರ ಉಂಡೆ ಕಟ್ಟಿ ಆಮೇಲೆ ಕೈಯಲ್ಲಿ ಸ್ವಲ್ಪ ಚಪ್ಪಟೆ ಮಾಡಿ ತೂತು ಮಾಡಿದರೆ ಆಯಿತು. ತೂತು ಮಾಡಿ ನಾನು ಈಗ ಅಕ್ಕಿ ಹಿಟ್ಟಲ್ಲಿ ಅದನ್ನು ಬೈಂಡ್ ಮಾಡ್ತಾ ಇದ್ದೇನೆ. ನೀವು ಅಕ್ಕಿ ಹಿಟ್ಟಿಲ್ಲ ಇದ್ದರೆ ಬ್ರೆಡ್ ಕ್ರಮ್ಸ್ ಕೂಡ ಹಾಕೋಬೋದು. ನನ್ನಲ್ಲಿ ಬ್ರೆಡ್ ಕ್ರಮ್ಸ್ ಇರಲಿಲ್ಲ. ಬ್ರೆಡ್ ಕ್ರಮ್ಸ್ ಅಂದರೆ ಬ್ರೆಡ್ ಇದ್ದರೆ ಅದನ್ನು ಸ್ವಲ್ಪ ಮಾಡಿದರೆ ಆಯಿತು, ಗ್ರೈಂಡ್ ಮಾಡಿದರೆ ಆಯಿತು. ನೋಡಿ, ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರೋದಕ್ಕೆ ತುಂಬ ಈಸಿ ಆಗ್ತದೆ. ಅದಕ್ಕೆ ನಾವು ಸ್ವಲ್ಪ ಈಗ ತೆಂಗಿನೆಣ್ಣೆ ಹಾಕೋತಾ ಇದ್ದೀನಿ. ತೆಂಗಿನೆಣ್ಣೆಯಲ್ಲಿ ಕರಿಯೋದಷ್ಟೇ, ಫ್ರೈ ಮಾಡೋದು. ಮೀಡಿಯಮ್ ಫ್ಲೇಮಲ್ಲಿ ಫಸ್ಟಿಗೆ ಸ್ವಲ್ಪ ಜಾಸ್ತಿ ಫ್ಲೇಮ್ ಇರಲಿ, ಆಮೇಲೆ ಅದನ್ನು ಬೇಯಿಸುವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸಿದರೆ ಆಯಿತು. ಆಚೆ ಈಚೆ ಹಾಕಿ ನಾನು ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ, ಅಂದರೆ ಅದು ಎಣ್ಣೆ ಹೀರಿಕೊಳ್ಳೋದಿಲ್ಲ ಅಂತೆ ಹೇಳ್ತಾರೆ. ಅದು ತುಂಬ ಕಾ ಕಾದ ಮೇಲೆ ನಾವು ಅದನ್ನು ಹಾಕಿದರೆ ಆಯಿತು. ಒಂದು ಒಂದೊಂದಾಗಿ ಹಾಕಿದರೆ ಆಯಿತು. ನೋಡಿ, ಅದರ ನೊರೆ ಎಲ್ಲ ಕಡಿಮೆ ಆಗಿ ಆಮೇಲೆ ಇದಾಗುತ್ತೆ. ಆವಾಗ ನಾವು ಅದನ್ನು ಸ್ವಲ್ಪ ಅಡಿಮೇಲೆ ಮಾಡಬೇಕು. ಹಾಗೆ ಒಂದೆರಡು ಸಲ ಮಾಡಿದರೆ ಆಯಿತು, ಆವಾಗ ಬೇಯುತ್ತದು. ನಾಲ್ಕೈದು ನಿಮಿಷದಲ್ಲಿ, ನಾಲ್ಕೈದು ನಿಮಿಷ ಕೂಡ ಬೇಡ, ನೋಡಿಕೊಂಡು ಇದು ಮಾಡಿ ಅದು ಗೊತ್ತಾಗುತ್ತೆ. ಅದನ್ನು ನೋಡುವಾಗಲೇ ಅದು ಒಂಥರ ಬ್ರೌನ್ ಕಲರ್ ಕಲರ್ ಬರುತ್ತಲ್ಲ ನೋಡಿ. ಅಡಿ ಕೂಡಲೇ ಹಾಕಿದ ತಕ್ಷಣ ಅದನ್ನು ತಿರುಗಿಸಬಾರ್ದು, ಅದು ಕಟ್ಟಾಗ್ಬೋದು. ಸ್ವಲ್ಪ ಬೇಯಬೇಕು, ಅಡಿಯಲ್ಲಿ ಸ್ವಲ್ಪ ಬೇಯಿದ್ರೆ ಆಮೇಲೆ ನಾವು ಅಡಿ ಮೇಲೆ ಮಾಡಿದರೆ ಆಯ್ತು ಅಷ್ಟೇ. ಈ ಮಳೆಗಾಲಕ್ಕೆ ಒಂದು ತುಂಬ ಸೂಪರ್ ಟೇಸ್ಟಿಯಾದ ಒಂದು, ಅಂದರೆ ಒಂದು ಐದು ಹತ್ತು ನಿಮಿಷದಲ್ಲೇ ಮಾಡ್ಬೋದು. ನಮಗೆ ಅವಲಕ್ಕಿ ಇದ್ದರೆ ಕೂಡಲೇ ಮಾಡ್ಬೋದು. ಅಂದರೆ ಎಲ್ಲ ಈರುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ಇರುತ್ತಲ್ಲ ಮನೆಯಲ್ಲಿ. ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೆ ಕರಿಬೇವು ಸೊಪ್ಪು ಕೂಡ ಹಾಕೋಬೋದು, ಅದನ್ನು ಎರಡನ್ನು ಕೂಡ ಹಾಕೋಬೋದು. ನೋಡಿ ಆಯ್ತು, ಇವಾಗ ನಮ್ಮದು ಅವಲಕ್ಕಿ ತೂತು ವಡೆ ರೆಡಿ ಆಯಿತು. ಅವಲಕ್ಕಿಯಲ್ಲಿ ಹಲ್ವಾ, ಆಮೇಲೆ ಉಪ್ಪು ಕರಿ ಅಂತೆಲ್ಲ ಮಾಡ್ತಾರಲ್ಲ ಅವಲಕ್ಕಿದ್ದು. ಹಾಗೆ ನಾನು ಮುಂಚೆ ಒಂದು ಚಕ್ಕುಲಿ ಕೂಡ ಮಾಡಿದ್ದೆ, ನನ್ನ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ನೋಡ್ಬೋದು. ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಅವಲಕ್ಕಿ ಚಕ್ಕುಲಿ ಅದು ಕೂಡ ಚೆನ್ನಾಗಿ ಬರುತ್ತೆ. ಅದು ನಾವು ಅದನ್ನೇ ಉಳಿದದನ್ನೆಲ್ಲ ಹಾಗೆ ಹಾಕ್ತಾ ಹೋದರೆ ಆಯಿತು. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ನಮಗೆ ಗರಿ ಗರಿಯಾಗಿ, ಅಂದರೆ ಬೇಗ ತಿನ್ನಬೇಕು ಮಾತ್ರ, ಬಿಸಿ ಬಿಸಿಯಾಗಲೇ ತಿನ್ನಬೇಕು. ಮತ್ತೆ ಸ್ವಲ್ಪ ಹೊತ್ತಿಗೆ ಅದು ಕ್ರಿಸ್ಪಿನೆಸ್ ಹೋಗುತ್ತೆ ಅದರದ್ದು. ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಚಟ್ನಿ, ತೆಂಗಿನಕಾಯಿ ಚಟ್ನಿ ಇಲ್ಲ ಪುದೀನ ಕೊತ್ತಂಬರಿ ಸೊಪ್ಪು ಚಟ್ನಿ ಎಲ್ಲ ಯಾವುದಾದ್ರೂ ಒಂದು ಖಾರದ ಚಟ್ನಿ ಮಾಡಿದರೆ ಆಯಿತು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ತೆಂಗಿನ ಚಟ್ನಿ ನಾನು ಹೇಗೆ ಮಾಡೋದು ಅಂತ ನಾನು ಹಿಂದಿನ ವೀಡಿಯೋದಲ್ಲೆಲ್ಲ ಹೇಳಿದ್ದೇನೆ, ಎಲ್ರಿಗೂ ಗೊತ್ತಿರುತ್ತೆ. ಒಂದು ಕಾಯಿ ಕಾಯಿ ಮೆಣಸು ಒಂದು ಎರಡು ಮೂರು ತಗೊಂಡು ಆಮೇಲೆ ಸ್ವಲ್ಪ ತೆಂಗಿನ ತುರಿ, ಈರುಳ್ಳಿ ಈರುಳ್ಳಿ ಹಾಕಬೇಕಾ ಈರುಳ್ಳಿ, ಆಮೇಲೆ ಉಪ್ಪು, ಬೇಕಿದ್ರೆ ಕರಿಬೇವು, ಇದು ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸಿದ್ರೆ ಅಲ್ಲಿ ಚಟ್ನಿ ರೆಡಿ ಆಗುತ್ತೆ. ಇಲ್ಲಿ ನಾನು ಎಲ್ಲವನ್ನು ಆಯಿತು ನೋಡಿ, ನಮ್ಮದು ತೂತು ವಡೆ ರೆಡಿ ಆಯಿತು. ಹೇಗೆ ಬಂತಂತ ನೀವು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಕೂಡ ಒಮ್ಮೆ ಮಾಡಿ. ನಾನು ಇಲ್ಲಿ ಕಾಯಿ ಚಟ್ನಿಯಲ್ಲಿ ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಮಳೆಗಾಲಕ್ಕೆ ಹೇಳಿ ಮಾಡಿಸಿದ ಒಂದು ಸೂಪರ್ ಟೇಸ್ಟಿಯಾದ, ಅಂದರೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್.